ಪೂರ್ಣ ಸಂದರ್ಶನ ಪೂರ್ಣ ಭಾಗ ಸಾಯಂಕಾಲ ನಾಲ್ಕು ಐವತ್ತಾರಕ್ಕೆ ಪ್ರಸಾರವಾಗಲಿದೆ. ಮುಂದಿನ ಸುದ್ದಿನ ನೋಡೋದಾದ್ರೆ, Shobha Karandlaje ದೆಹಲಿಯಲ್ಲಿ ರಾಜ್ಯ congress ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಈ ರಾಜ್ಯ congress ಸರ್ಕಾರದಿಂದಾಗಿ ಕರ್ನಾಟಕ ದಿವಾಳಿ ಆಗ್ತಾ ಇದೆ ಅಂತ Shobha Karandlaje ಗುಡುಗಿದ್ದಾರೆ. ಎರಡು ವರ್ಷಗಳಿಂದ ಅಭಿವೃದ್ಧಿ ಸ್ಥಗಿತಗೊಂಡಿದೆ, ಕರ್ನಾಟಕ ದಿವಾಳಿಯತ್ತ ಸಾಗ್ತಾ ಇದೆ ಅಂತ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ Shobha Karandlaje ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಸತಿ ಸಚಿವ ಜಮೀರ್ ಅಹ್ಮದ್ ರಾಜೀನಾಮೆ ಪಡಿಬೇಕು ಅಂತ ಶೋಭಾ ಹೇಳಿದ್ದಾರೆ.
ನಿನ್ನೆ ಪರಮೇಶ್ವರ್ ಅವರು ಹೇಳ್ತಾರೆ ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ ಅಂದ್ರೆ ನಿಮ್ಮ ಖಜಾನೆ ಖಾಲಿಯಾಗಿದೆ. ಇವತ್ತು ಮತ್ತೆ ಯೂ ಟರ್ನ್ ಹೊಡಿತಾರೆ, ನಾನು ಹಾಗೆ ಹೇಳಿಲ್ಲ, ನಾವು ಐವತ್ತೈವತ್ತು ಕೋಟಿ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ದೀರಿ? ಐವತ್ತೈವತ್ತು ಕೋಟಿ ಕೊಟ್ಟಿದ್ರೆ ರಾಜೀವ್ ಕಾಗೆ ಅವರು ಯಾಕೆ ಮಾತಾಡ್ತಿದ್ರು? ಕಾಗವಾಡದ congress ಎಂ ಎಲ್ ಎ, ನಿಮ್ದೇ ಎಂ ಎಲ್ ಎ, ಅವ್ರು ಹೇಳ್ತಾರೆ ಇಪ್ಪತ್ತೈದು ಕೋಟಿ ರೂಪಾಯಿ ಎರಡು ವರ್ಷದ ಹಿಂದೆ ನಂಗೆ ಪತ್ರ ಬಂದಿತ್ತು, ಆದ್ರೆ ದುಡ್ಡು ಇವತ್ತು ಬಿಡುಗಡೆ ಆಗಿಲ್ಲ. ನಾನ್ಯಾಕೆ ಶಾಸಕ ಇರ್ಬೇಕು, ರಾಜೀನಾಮೆ ಕೊಡ್ತೀನಿ. ಅತ್ಯಂತ ಹಿರಿಯ ನಾಯಕ, ಪರಿಷ್ಠ ವರ್ಗದ ನಾಯಕ congress ಎಂ ಎಲ್ ಎ ಗೋಪಾಲಕೃಷ್ಣ ಅವರು ಹೇಳ್ತಾರೆ, ನಾವೇ ಎಂ ಎಲ್ ಎ ಆದ ಮೇಲೆ ಒಂದು ಚರಂಡಿ ಮಾಡಕ್ಕಾಗಿಲ್ಲ, ಒಂದು ಕಿಲೋಮೀಟರ್ ರಸ್ತೆ ಮಾಡಕ್ಕಾಗಿಲ್ಲ. ಇದು ಅವರ ಪರಿಸ್ಥಿತಿ. br patil ಅವರು ಹೇಳ್ತಾರೆ ಅವರ ಕ್ಷೇತ್ರದಲ್ಲಿ ಮನೆ ಕೊಟ್ಟಿದ್ರು ಯಾರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಅಂದ್ರೆ ಮನೆನೇ ಬಂದಿಲ್ಲ. ಮನೆ ಕೊಡುವಂತದ್ದು ಗ್ರಾಮ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು, ನಗರದಲ್ಲಿ ಪುರಸಭೆ ನಗರಸಭೆಯಲ್ಲಿ ನಿರ್ಧಾರ ಆಗ್ಬೇಕು. ಒಬ್ಬ ಎಂ ಎಲ್ ಎಗೆ ಅವರ ಕ್ಷೇತ್ರದಲ್ಲಿ ಮನೆ ಬಂದಿರುವುದು ಗೊತ್ತಿಲ್ಲ, ಕೊಟ್ಟಿರುವುದು ಗೊತ್ತಿಲ್ಲ.
ಪೂರ್ಣ ಸಂದರ್ಶನ ಪೂರ್ಣ ಭಾಗ ಸಾಯಂಕಾಲ ನಾಲ್ಕು ಐವತ್ತಾರಕ್ಕೆ ಪ್ರಸಾರವಾಗಲಿದೆ. ಮುಂದಿನ ಸುದ್ದಿನ ನೋಡೋದಾದ್ರೆ, Shobha Karandlaje ದೆಹಲಿಯಲ್ಲಿ ರಾಜ್ಯ congress ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಈ ರಾಜ್ಯ congress ಸರ್ಕಾರದಿಂದಾಗಿ ಕರ್ನಾಟಕ ದಿವಾಳಿ ಆಗ್ತಾ ಇದೆ ಅಂತ Shobha Karandlaje ಗುಡುಗಿದ್ದಾರೆ. ಎರಡು ವರ್ಷಗಳಿಂದ ಅಭಿವೃದ್ಧಿ ಸ್ಥಗಿತಗೊಂಡಿದೆ, ಕರ್ನಾಟಕ ದಿವಾಳಿಯತ್ತ ಸಾಗ್ತಾ ಇದೆ ಅಂತ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ Shobha Karandlaje ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಸತಿ ಸಚಿವ ಜಮೀರ್ ಅಹ್ಮದ್ ರಾಜೀನಾಮೆ ಪಡಿಬೇಕು ಅಂತ ಶೋಭಾ ಹೇಳಿದ್ದಾರೆ.
ನಿನ್ನೆ ಪರಮೇಶ್ವರ್ ಅವರು ಹೇಳ್ತಾರೆ ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ ಅಂದ್ರೆ ನಿಮ್ಮ ಖಜಾನೆ ಖಾಲಿಯಾಗಿದೆ. ಇವತ್ತು ಮತ್ತೆ ಯೂ ಟರ್ನ್ ಹೊಡಿತಾರೆ, ನಾನು ಹಾಗೆ ಹೇಳಿಲ್ಲ, ನಾವು ಐವತ್ತೈವತ್ತು ಕೋಟಿ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ದೀರಿ? ಐವತ್ತೈವತ್ತು ಕೋಟಿ ಕೊಟ್ಟಿದ್ರೆ ರಾಜೀವ್ ಕಾಗೆ ಅವರು ಯಾಕೆ ಮಾತಾಡ್ತಿದ್ರು? ಕಾಗವಾಡದ congress ಎಂ ಎಲ್ ಎ, ನಿಮ್ದೇ ಎಂ ಎಲ್ ಎ, ಅವ್ರು ಹೇಳ್ತಾರೆ ಇಪ್ಪತ್ತೈದು ಕೋಟಿ ರೂಪಾಯಿ ಎರಡು ವರ್ಷದ ಹಿಂದೆ ನಂಗೆ ಪತ್ರ ಬಂದಿತ್ತು, ಆದ್ರೆ ದುಡ್ಡು ಇವತ್ತು ಬಿಡುಗಡೆ ಆಗಿಲ್ಲ. ನಾನ್ಯಾಕೆ ಶಾಸಕ ಇರ್ಬೇಕು, ರಾಜೀನಾಮೆ ಕೊಡ್ತೀನಿ. ಅತ್ಯಂತ ಹಿರಿಯ ನಾಯಕ, ಪರಿಷ್ಠ ವರ್ಗದ ನಾಯಕ congress ಎಂ ಎಲ್ ಎ ಗೋಪಾಲಕೃಷ್ಣ ಅವರು ಹೇಳ್ತಾರೆ, ನಾವೇ ಎಂ ಎಲ್ ಎ ಆದ ಮೇಲೆ ಒಂದು ಚರಂಡಿ ಮಾಡಕ್ಕಾಗಿಲ್ಲ, ಒಂದು ಕಿಲೋಮೀಟರ್ ರಸ್ತೆ ಮಾಡಕ್ಕಾಗಿಲ್ಲ. ಇದು ಅವರ ಪರಿಸ್ಥಿತಿ. br patil ಅವರು ಹೇಳ್ತಾರೆ ಅವರ ಕ್ಷೇತ್ರದಲ್ಲಿ ಮನೆ ಕೊಟ್ಟಿದ್ರು ಯಾರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಅಂದ್ರೆ ಮನೆನೇ ಬಂದಿಲ್ಲ. ಮನೆ ಕೊಡುವಂತದ್ದು ಗ್ರಾಮ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು, ನಗರದಲ್ಲಿ ಪುರಸಭೆ ನಗರಸಭೆಯಲ್ಲಿ ನಿರ್ಧಾರ ಆಗ್ಬೇಕು. ಒಬ್ಬ ಎಂ ಎಲ್ ಎಗೆ ಅವರ ಕ್ಷೇತ್ರದಲ್ಲಿ ಮನೆ ಬಂದಿರುವುದು ಗೊತ್ತಿಲ್ಲ, ಕೊಟ್ಟಿರುವುದು ಗೊತ್ತಿಲ್ಲ.
ಪೂರ್ಣ ಸಂದರ್ಶನ ಪೂರ್ಣ ಭಾಗ ಸಾಯಂಕಾಲ ನಾಲ್ಕು ಐವತ್ತಾರಕ್ಕೆ ಪ್ರಸಾರವಾಗಲಿದೆ. ಮುಂದಿನ ಸುದ್ದಿನ ನೋಡೋದಾದ್ರೆ, Shobha Karandlaje ದೆಹಲಿಯಲ್ಲಿ ರಾಜ್ಯ congress ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಈ ರಾಜ್ಯ congress ಸರ್ಕಾರದಿಂದಾಗಿ ಕರ್ನಾಟಕ ದಿವಾಳಿ ಆಗ್ತಾ ಇದೆ ಅಂತ Shobha Karandlaje ಗುಡುಗಿದ್ದಾರೆ. ಎರಡು ವರ್ಷಗಳಿಂದ ಅಭಿವೃದ್ಧಿ ಸ್ಥಗಿತಗೊಂಡಿದೆ, ಕರ್ನಾಟಕ ದಿವಾಳಿಯತ್ತ ಸಾಗ್ತಾ ಇದೆ ಅಂತ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ Shobha Karandlaje ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಸತಿ ಸಚಿವ ಜಮೀರ್ ಅಹ್ಮದ್ ರಾಜೀನಾಮೆ ಪಡಿಬೇಕು ಅಂತ ಶೋಭಾ ಹೇಳಿದ್ದಾರೆ.
ನಿನ್ನೆ ಪರಮೇಶ್ವರ್ ಅವರು ಹೇಳ್ತಾರೆ ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ, ಅಂದ್ರೆ ನಿಮ್ಮ ಖಜಾನೆ ಖಾಲಿಯಾಗಿದೆ. ಇವತ್ತು ಮತ್ತೆ ಯೂ ಟರ್ನ್ ಹೊಡಿತಾರೆ, ನಾನು ಹಾಗೆ ಹೇಳಿಲ್ಲ, ನಾವು ಐವತ್ತೈವತ್ತು ಕೋಟಿ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ದೀರಿ? ಐವತ್ತೈವತ್ತು ಕೋಟಿ ಕೊಟ್ಟಿದ್ರೆ ರಾಜೀವ್ ಕಾಗೆ ಅವರು ಯಾಕೆ ಮಾತಾಡ್ತಿದ್ರು? ಕಾಗವಾಡದ congress ಎಂ ಎಲ್ ಎ, ನಿಮ್ದೇ ಎಂ ಎಲ್ ಎ ಅವ್ರು ಹೇಳ್ತಾರೆ ಇಪ್ಪತ್ತೈದು ಕೋಟಿ ರೂಪಾಯಿ ಎರಡು ವರ್ಷದ ಹಿಂದೆ ನಂಗೆ ಪತ್ರ ಬಂದಿತ್ತು, ಆದ್ರೆ ದುಡ್ಡು ಇವತ್ತು ಬಿಡುಗಡೆ ಆಗಿಲ್ಲ. ನಾನ್ಯಾಕೆ ಶಾಸಕ ಇರ್ಬೇಕು, ರಾಜೀನಾಮೆ ಕೊಡ್ತೀನಿ. ಅತ್ಯಂತ ಹಿರಿಯ ನಾಯಕ, ಪರಿಷ್ಠ ವರ್ಗದ ನಾಯಕ congress ಎಂ ಎಲ್ ಎ ಗೋಪಾಲಕೃಷ್ಣ ಅವರು ಹೇಳ್ತಾರೆ, ನಾವೇ ಎಂ ಎಲ್ ಎ ಆದ ಮೇಲೆ ಒಂದು ಚರಂಡಿ ಮಾಡಕ್ಕಾಗಿಲ್ಲ, ಒಂದು ಕಿಲೋಮೀಟರ್ ರಸ್ತೆ ಮಾಡಕ್ಕಾಗಿಲ್ಲ. ಇದು ಅವರ ಪರಿಸ್ಥಿತಿ. br patil ಅವರು ಹೇಳ್ತಾರೆ ಅವರ ಕ್ಷೇತ್ರದಲ್ಲಿ ಮನೆ ಕೊಟ್ಟಿದ್ರು ಯಾರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಅಂದ್ರೆ ಮನೆನೇ ಬಂದಿಲ್ಲ. ಮನೆ ಕೊಡುವಂತದ್ದು ಗ್ರಾಮ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು, ನಗರದಲ್ಲಿ ಪುರಸಭೆ ನಗರಸಭೆಯಲ್ಲಿ ನಿರ್ಧಾರ ಆಗ್ಬೇಕು. ಒಬ್ಬ ಎಂ ಎಲ್ ಎಗೆ ಅವರ ಕ್ಷೇತ್ರದಲ್ಲಿ ಮನೆ ಬಂದಿರುವುದು ಗೊತ್ತಿಲ್ಲ, ಕೊಟ್ಟಿರುವುದು ಗೊತ್ತಿಲ್ಲ.
ಪೂರ್ಣ ಸಂದರ್ಶನ ಪೂರ್ಣ ಭಾಗ ಸಾಯಂಕಾಲ ನಾಲ್ಕು ಐವತ್ತಾರಕ್ಕೆ ಪ್ರಸಾರವಾಗಲಿದೆ. ಮುಂದಿನ ಸುದ್ದಿನ ನೋಡೋದಾದ್ರೆ, Shobha Karandlaje ದೆಹಲಿಯಲ್ಲಿ ರಾಜ್ಯ congress ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಈ ರಾಜ್ಯ congress ಸರ್ಕಾರದಿಂದಾಗಿ ಕರ್ನಾಟಕ ದಿವಾಳಿ ಆಗ್ತಾ ಇದೆ ಅಂತ Shobha Karandlaje ಗುಡುಗಿದ್ದಾರೆ. ಎರಡು ವರ್ಷಗಳಿಂದ ಅಭಿವೃದ್ಧಿ ಸ್ಥಗಿತಗೊಂಡಿದೆ, ಕರ್ನಾಟಕ ದಿವಾಳಿಯತ್ತ ಸಾಗ್ತಾ ಇದೆ ಅಂತ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ Shobha Karandlaje ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಸತಿ ಸಚಿವ ಜಮೀರ್ ಅಹ್ಮದ್ ರಾಜೀನಾಮೆ ಪಡಿಬೇಕು ಅಂತ ಶೋಭಾ ಹೇಳಿದ್ದಾರೆ.
ನಿನ್ನೆ ಪರಮೇಶ್ವರ್ ಅವರು ಹೇಳ್ತಾರೆ ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ ಅಂದ್ರೆ ನಿಮ್ಮ ಖಜಾನೆ ಖಾಲಿಯಾಗಿದೆ. ಇವತ್ತು ಮತ್ತೆ ಯೂ ಟರ್ನ್ ಹೊಡಿತಾರೆ, ನಾನು ಹಾಗೆ ಹೇಳಿಲ್ಲ, ನಾವು ಐವತ್ತೈವತ್ತು ಕೋಟಿ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ದೀರಿ? ಐವತ್ತೈವತ್ತು ಕೋಟಿ ಕೊಟ್ಟಿದ್ರೆ ರಾಜೀವ್ ಕಾಗೆ ಅವರು ಯಾಕೆ ಮಾತಾಡ್ತಿದ್ರು? ಕಾಗವಾಡದ Congress ಎಂ ಎಲ್ ಎ, ನಿಮ್ದೇ ಎಂ ಎಲ್ ಎ ಅವ್ರು ಹೇಳ್ತಾರೆ ಇಪ್ಪತ್ತೈದು ಕೋಟಿ ರೂಪಾಯಿ ಎರಡು ವರ್ಷದ ಹಿಂದೆ ನಂಗೆ ಪತ್ರ ಬಂದಿತ್ತು, ಆದ್ರೆ ದುಡ್ಡು ಇವತ್ತು ಬಿಡುಗಡೆ ಆಗಿಲ್ಲ. ನಾನ್ಯಾಕೆ ಶಾಸಕ ಇರ್ಬೇಕು, ರಾಜೀನಾಮೆ ಕೊಡ್ತೀನಿ. ಅತ್ಯಂತ ಹಿರಿಯ ನಾಯಕ, ಪರಿಷ್ಠ ವರ್ಗದ ನಾಯಕ Congress M L A Gopalakrishna ಅವರು ಹೇಳ್ತಾರೆ, ನಾವೇ ಎಂ ಎಲ್ ಎ ಆದ ಮೇಲೆ ಒಂದು ಚರಂಡಿ ಮಾಡಕ್ಕಾಗಿಲ್ಲ, ಒಂದು ಕಿಲೋಮೀಟರ್ ರಸ್ತೆ ಮಾಡಕ್ಕಾಗಿಲ್ಲ. ಇದು ಅವರ ಪರಿಸ್ಥಿತಿ. br patil ಅವರು ಹೇಳ್ತಾರೆ ಅವರ ಕ್ಷೇತ್ರದಲ್ಲಿ ಮನೆ ಕೊಟ್ಟಿದ್ರು ಯಾರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಅಂದ್ರೆ ಮನೆನೇ ಬಂದಿಲ್ಲ. ಮನೆ ಕೊಡುವಂತದ್ದು ಗ್ರಾಮ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು, ನಗರದಲ್ಲಿ ಪುರಸಭೆ ನಗರಸಭೆಯಲ್ಲಿ ನಿರ್ಧಾರ ಆಗ್ಬೇಕು. ಒಬ್ಬ ಎಂ ಎಲ್ ಎಗೆ ಅವರ ಕ್ಷೇತ್ರದಲ್ಲಿ ಮನೆ ಬಂದಿರುವುದು ಗೊತ್ತಿಲ್ಲ, ಕೊಟ್ಟಿರುವುದು ಗೊತ್ತಿಲ್ಲ.
ಪೂರ್ಣ ಸಂದರ್ಶನ ಪೂರ್ಣ ಭಾಗ ಸಾಯಂಕಾಲ ನಾಲ್ಕು ಐವತ್ತಾರಕ್ಕೆ ಪ್ರಸಾರವಾಗಲಿದೆ. ಮುಂದಿನ ಸುದ್ದಿನ ನೋಡೋದಾದ್ರೆ, Shobha Karandlaje ದೆಹಲಿಯಲ್ಲಿ ರಾಜ್ಯ congress ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಈ ರಾಜ್ಯ congress ಸರ್ಕಾರದಿಂದಾಗಿ ಕರ್ನಾಟಕ ದಿವಾಳಿ ಆಗ್ತಾ ಇದೆ ಅಂತ Shobha Karandlaje ಗುಡುಗಿದ್ದಾರೆ. ಎರಡು ವರ್ಷಗಳಿಂದ ಅಭಿವೃದ್ಧಿ ಸ್ಥಗಿತಗೊಂಡಿದೆ, ಕರ್ನಾಟಕ ದಿವಾಳಿಯತ್ತ ಸಾಗ್ತಾ ಇದೆ ಅಂತ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಅಂತ Shobha Karandlaje ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಸತಿ ಸಚಿವ ಜಮೀರ್ ಅಹ್ಮದ್ ರಾಜೀನಾಮೆ ಪಡಿಬೇಕು ಅಂತ ಶೋಭಾ ಹೇಳಿದ್ದಾರೆ.
ನಿನ್ನೆ ಪರಮೇಶ್ವರ್ ಅವರು ಹೇಳ್ತಾರೆ ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ ಅಂದ್ರೆ ನಿಮ್ಮ ಖಜಾನೆ ಖಾಲಿಯಾಗಿದೆ. ಇವತ್ತು ಮತ್ತೆ ಯೂ ಟರ್ನ್ ಹೊಡಿತಾರೆ, ನಾನು ಹಾಗೆ ಹೇಳಿಲ್ಲ, ನಾವು ಐವತ್ತೈವತ್ತು ಕೋಟಿ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ದೀರಿ? ಐವತ್ತೈವತ್ತು ಕೋಟಿ ಕೊಟ್ಟಿದ್ರೆ ರಾಜೀವ್ ಕಾಗೆ ಅವರು ಯಾಕೆ ಮಾತಾಡ್ತಿದ್ರು? ಕಾಗವಾಡದ Congress ಎಂ ಎಲ್ ಎ, ನಿಮ್ದೇ ಎಂ ಎಲ್ ಎ ಅವ್ರು ಹೇಳ್ತಾರೆ ಇಪ್ಪತ್ತೈದು ಕೋಟಿ ರೂಪಾಯಿ ಎರಡು ವರ್ಷದ ಹಿಂದೆ ನಂಗೆ ಪತ್ರ ಬಂದಿತ್ತು, ಆದ್ರೆ ದುಡ್ಡು ಇವತ್ತು ಬಿಡುಗಡೆ ಆಗಿಲ್ಲ. ನಾನ್ಯಾಕೆ ಶಾಸಕ ಇರ್ಬೇಕು, ರಾಜೀನಾಮೆ ಕೊಡ್ತೀನಿ. ಅತ್ಯಂತ ಹಿರಿಯ ನಾಯಕ, ಪರಿಷ್ಠ ವರ್ಗದ ನಾಯಕ Congress M L A Gopalakrishna ಅವರು ಹೇಳ್ತಾರೆ, ನಾವೇ ಎಂ ಎಲ್ ಎ ಆದ ಮೇಲೆ ಒಂದು ಚರಂಡಿ ಮಾಡಕ್ಕಾಗಿಲ್ಲ, ಒಂದು ಕಿಲೋಮೀಟರ್ ರಸ್ತೆ ಮಾಡಕ್ಕಾಗಿಲ್ಲ. ಇದು ಅವರ ಪರಿಸ್ಥಿತಿ. br patil ಅವರು ಹೇಳ್ತಾರೆ ಅವರ ಕ್ಷೇತ್ರದಲ್ಲಿ ಮನೆ ಕೊಟ್ಟಿದ್ರು ಯಾರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಅಂದ್ರೆ ಮನೆನೇ ಬಂದಿಲ್ಲ. ಮನೆ ಕೊಡುವಂತದ್ದು ಗ್ರಾಮ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು, ನಗರದಲ್ಲಿ ಪುರಸಭೆ ನಗರಸಭೆಯಲ್ಲಿ ನಿರ್ಧಾರ ಆಗ್ಬೇಕು. ಒಬ್ಬ ಎಂ ಎಲ್ ಎಗೆ ಅವರ ಕ್ಷೇತ್ರದಲ್ಲಿ ಮನೆ ಬಂದಿರುವುದು ಗೊತ್ತಿಲ್ಲ, ಕೊಟ್ಟಿರುವುದು ಗೊತ್ತಿಲ್ಲ.